ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೇ ಸಮೃದ್ಧೇ ಮೂಲಂ ಕೃಷ್ಣೋ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ಅಧ್ಯಾತ್ಮ ಬಂಧುಗಳಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ನಮಸ್ಕಾರಗಳು. ನಾವು ಸ್ವಲ್ಪ ದಿನಗಳಿಗೂ ಮುಂಚೆ ಈಗಾಗಲೇ ರಾಮಾಯಣ ಚಿಂತನೆಯನ್ನು ಸಮಗ್ರವಾಗಿ ಮಾಡಿ ಮುಗಿಸಿದ್ದೇವೆ. ಈವಾಗ ಮಹಾಭಾರತದ ಸಮಯ. ಸಮಗ್ರವಾದಂತಹ ಮಹಾಭಾರತದ ಚಿಂತನವನ್ನು ಮಾಡುವಂತಹ ಪ್ರಯತ್ನವನ್ನು ನಾವು ಮಾಡುವ. ನಮಗೆ ರಾಮಾಯಣ ಹಾಗೂ ಮಹಾಭಾರತ ಇದು ಎರಡೂ ಕೂಡ ನಮ್ಮ ದೇಶದ ಆಧ್ಯಾತ್ಮಿಕ, ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಪ್ರಪಂಚದ ಮೇಲೆ ಬೀರಿದಂತಹ ಪರಿಣಾಮ ಅಂತ ಹೇಳಿದರೆ ಅತ್ಯಂತ ಅಮೋಘವಾದದ್ದು ಹಾಗೂ ಅಪೂರ್ವವಾದದ್ದು. ನಮಗೆ ಶ್ರೀರಾಮ ಹಾಗೂ ಶ್ರೀಕೃಷ್ಣ ಪರಮಾತ್ಮ ಇವರಿಬ್ಬರೂ ಇಲ್ಲದೇ ಇದ್ದಂತಹ ಜೀವನವನ್ನು ಕಲ್ಪನೆ ಮಾಡಿಕೊಳ್ಳಿಕ್ಕೂ ಕೂಡ ನಮ್ಮಿಂದ ಅಸಾಧ್ಯ. ಆ ರೀತಿಯಾಗಿ ನಮ್ಮೊಳಗೆ ಸೇರಿ ಹೋಗಿದ್ದಾರೆ ಭಗವಂತನ ಅವತಾರವಾದಂತಹ ಶ್ರೀರಾಮ ಅವತಾರ ಹಾಗೂ ಶ್ರೀಕೃಷ್ಣಾವತಾರ, ಇದು ಎರಡೂ ಕೂಡ. ಆದರೆ ಸಹಜವಾಗಿ ಮಹಾಭಾರತದ ಬಗ್ಗೆ ನಾವು ಸರಿಯಾಗಿ ತಿಳಿದುಕೊಂಡದ್ದಕ್ಕಿಂತಲೂ ಕೂಡ ತಪ್ಪಾಗಿ ತಿಳಿದುಕೊಂಡದ್ದೇ ಹೆಚ್ಚು ಅಂತ ಹೇಳ್ಬೋದು. ಯಾಕೆಂದರೆ ಅನೇಕರು ನಮ್ಮಲ್ಲಿ ಬಂದು ಪ್ರಶ್ನೆ ಮಾಡ್ತಾರೆ, ಮಹಾಭಾರತ ಅಂದರೆ ಏನು? ಮಹಾಭಾರತ ಕೇವಲ ಜಗಳದ ಕಥೆ. ಮಹಾಭಾರತವನ್ನು ಮನೆಯಲ್ಲಿ ತಂದು ಇಟ್ಟುಕೊಳ್ಳುವುದರಿಂದ ಜಗಳ ಆಗುತ್ತದೆ, ಅಣ್ಣ ತಮ್ಮಂದರ ಮಧ್ಯದಲ್ಲಿ ಮನಸ್ತಾಪ ಉಂಟಾಗುತ್ತದೆ ಅಂತ ಅನೇಕರ ಮನಸ್ಸಲ್ಲಿ ಇರುವಂತಹ ಆಲೋಚನೆ. ಆದರೆ ನಿಜವಾಗಿಯೂ ಇದು ಸಾಧುವಲ್ಲ, ಇದು ನಿಜವಾಗಿಯೂ ಸತ್ಯವಲ್ಲ. ನಾವು ಅರಿಯದೇ ಈ ಮಾತನ್ನು ಮಾತಾಡ್ತಾ ಇದ್ದೇವೆ. ಯಾವಾಗಲೂ ಕೂಡ ನಮ್ಮ ದೃಷ್ಟಿ ಬದಲಾಗಬೇಕು. ದೃಷ್ಟಿ ಬದಲಾದಾಗ ದೃಶ್ಯ ಬದಲಾಗುತ್ತದೆ ಅಂತ ನಾವು ಈ ರೀತಿ ಪೂರ್ವಾಗ್ರಹವನ್ನು ಇಟ್ಟುಕೊಂಡಿರುವುದರಿಂದಾಗಿ ಮಹಾಭಾರತ ನಮಗಿವತ್ತು ಜಗಳದ ಕಥೆಯಾಗಿ, ಮಹಾಭಾರತ ನಮಗಿವತ್ತು ಯುದ್ಧದ ಕಥೆಯಾಗಿ ಭಾಸವಾಗ್ತಾ ಉಂಟು. ಆದರೆ ಮಹಾಭಾರತ ಕೇವಲ ಜಗಳದ ಕಥೆಯಲ್ಲ, ಮಹಾಭಾರತ ಕೇವಲ ಯುದ್ಧದ ಕಥೆಯಲ್ಲ. ನಮ್ಮಲ್ಲೇನು ಆಲೋಚನೆ, ಚಿಂತನೆ ಅಂದರೆ ಮಹಾಭಾರತ ಏನು? ಪಾಂಡವರು, ಕೌರವರು, ದಾಯಾದಿಗಳು ತಮ್ಮ ರಾಜ್ಯಕ್ಕಾಗಿ ಪರಸ್ಪರ ಹೋರಾಡಿದ್ದಾರೆ. ಈ ಹೋರಾಟ ಕೊನೆಗೆ ಯುದ್ಧದಲ್ಲಿ ಪರ್ಯಾವಸಾನಗೊಂಡಿತು. ಆ ಯುದ್ಧಕ್ಕೆ ಧರ್ಮಯುದ್ಧ ಅಂತ ಹೇಳಿಕೊಂಡು ಶ್ರೀಕೃಷ್ಣ ಪರಮಾತ್ಮನ ಸಾರಥ್ಯ, ಹಾಗೆಯೇ ಕೊನೆಯಲ್ಲಿ ಪಾಂಡವರಿಗೆ ಜಯ, ಇದಿಷ್ಟೇ ಮಹಾಭಾರತ ಅಂತ ಜನಮಾನಸದಲ್ಲಿ ನಿಂತು ಹೋಗಿದೆ. ಆದರೆ ಮಹಾಭಾರತ ಅಷ್ಟೇ ಅಲ್ಲ. ಯಾಕಾಗಿ ಮಹಾಭಾರತದ ರಚನೆಯಾಯಿತು? ಈ ಪೀಠಿಕಾ ಭಾಗವನ್ನು ನಾವಿವತ್ತಿನ ಸಂಚಿಕೆಯಲ್ಲಿ ನೋಡುವ. ವೇದವ್ಯಾಸರು ಮಹಾಭಾರತವನ್ನು ರಚನೆ ಮಾಡ್ತಾರೆ, ನಮಗೊತ್ತು. ವೇದವ್ಯಾಸರು ಸಾಕ್ಷಾತ್ ನಾರಾಯಣನ ಅಂಶಾವತಾರ ಅಂತ ಹೇಳುವಂಥದ್ದು ನಮಗೆ ಭಾಗವತ ಮುಂತಾದಂತಹ ಪುರಾಣಗಳು ನಮಗೆ ತಿಳಿಸಿಕೊಡ್ತದೆ. ವೇದವ್ಯಾಸರು ರಚನೆಯನ್ನು ಮಾಡ್ತಾರೆ. 1 ಲಕ್ಷ ಶ್ಲೋಕಗಳುಳ್ಳಂತಹ ಮಹಾನ್ ಗ್ರಂಥ ಅದು ಮಹಾಭಾರತ ಗ್ರಂಥ. ಯಾಕಾಗಿ ರಚನೆ ಮಾಡಿದರು ವೇದವ್ಯಾಸರು ಅಂದರೆ, ವೇದವ್ಯಾಸರು ಮೂಲತಃ ವೇದವನ್ನು 4 ಭಾಗಗಳನ್ನಾಗಿ ಮಾಡಿ ಅವರು ವೇದವ್ಯಾಸರು ಅಂತ ಅನ್ನಿಸಿಕೊಂಡವರು. ಪ್ರಾರಂಭದಲ್ಲಿ ಅವರ ಹೆಸರಿದ್ದದ್ದು ಕೃಷ್ಣದ್ವೈಪಾಯನರು ಅಂತ. ದ್ವೀಪದಲ್ಲಿ ಹುಟ್ಟಿದವರಾದದ್ರಿಂದಾಗಿ ಅವರು ದ್ವೈಪಾಯನರು. ಇದರ ಬಗ್ಗೆ, ವೇದವ್ಯಾಸರ ಜನನದ ಬಗ್ಗೆ ಹಾಗೂ ಅವರ ತಂದೆ ತಾಯಿಗಳ ಬಗ್ಗೆ ಇದೆಲ್ಲವನ್ನೂ ನಾವು ಮುಂದೆ ಸಮಗ್ರವಾಗಿ ಚಿಂತನೆಯ ಸಮಯದಲ್ಲಿ ನೋಡ್ತಾ ಬರುವ. ಇಂತಹ ವೇದವ್ಯಾಸರು ರಚನೆಯನ್ನು ಮಾಡ್ತಾರೆ. ಮಹಾಭಾರತವನ್ನು, ವೇದಗಳನ್ನು 4 ಭಾಗಗಳನ್ನಾಗಿ ಮಾಡ್ತಾರೆ. ವೇದವ್ಯಾಸರು ಬಂದದ್ದು, ವೇದವ್ಯಾಸರು ಮೂಲತಃ ಚಿರಂಜೀವಿಗಳು ಅಂತ ನಾವು ವೇದವ್ಯಾಸರನ್ನು ತಿಳಿತೇವೆ. ಅಶ್ವತ್ಥಾಮೋ ಬಲಿರ್ವ್ಯಾಸೋ ಹನುಮಾನ್ಶ್ಚ ವಿಭೀಷಣಃ ಕೃಪ ಪರಶುರಾಮಶ್ಚ ಸಪ್ತೈತೆ ಚಿರಜೀವಿನಃ ಅಂತ ಇಲ್ಲಿ ವೇದವ್ಯಾಸರ ಹೆಸರು ಕೂಡ ಉಂಟು. ಅಂದರೆ ಯಾವಾಗ ಸೃಷ್ಟಿಯಾಯಿತೋ ಆವಾಗಿನಿಂದಲೇ ವೇದವ್ಯಾಸರು ಇದ್ದರು. ಆದರೆ ವೇದವ್ಯಾಸರ ಜನನವನ್ನು ನಾವು ಮಹಾಭಾರತ ಕಾಲದಲ್ಲಿ ಕಾಣುತ್ತೇವೆ. ಯಾಕೆ ವೇದವನ್ನು ವಿಭಾಗ ಮಾಡಿದ್ರು ಅಂದರೆ, ಕೃತಯುಗದಲ್ಲಿ ನಾವು ನೋಡುವುದಾದರೆ ಮನುಷ್ಯರ ಆಯುಷ್ಯ ಅತ್ಯಂತ ಹೆಚ್ಚಿತ್ತು. ಇಂಥದ್ದೇ ಈಗದ ಹಾಗೆ ಕಲಿಯುಗದ ಹಾಗೆ ಸೀಮಿತ ಆಯುಷ್ಯ ಇದ್ದದ್ದಲ್ಲ ಆಗಿದ್ದ ಕಾಲಕ್ಕೆ ಜನಕ್ಕೆ. ಯಾಕೆಂದರೆ ಸತ್ಯ, ಧರ್ಮ, ನ್ಯಾಯ, ನೀತಿ ಎಲ್ಲವೂ ಚೆನ್ನಾಗಿದ್ದಂತಹ ಕಾಲ, ಮಳೆ ಬೆಳೆಗಳು ಚೆನ್ನಾಗಿದ್ದಂತಹ ಕಾಲ, ಲಕ್ಷ ಲಕ್ಷಗಳಷ್ಟು ವರ್ಷಗಳ ಕಾಲ ಮನುಷ್ಯರ ಆಯುಷ್ಯ ಇತ್ತು. ಸಮಗ್ರವಾಗಿ ವೇದವನ್ನು ಅಧ್ಯಯನ ಮಾಡ್ತಿದ್ರು. ಅದಕ್ಕೆಲ್ಲ ಮನ್ನತೆ ಮಾನ್ಯತೆ ಇದ್ದಂತಹ ಕಾಲ ಅದು. ಆ ನಂತರ ಬಂದದ್ದೇ ತ್ರೇತಾಯುಗ. ತ್ರೇತಾಯುಗದ ಕಾಲಕ್ಕೆ ಕೃತಯುಗಕ್ಕಿಂತ ಸ್ವಲ್ಪ ಕಮ್ಮಿ ಆಯುಷ್ಯ, ಆದರೆ ಚೆನ್ನಾಗಿ ಆಯುಷ್ಯ ಇದ್ದಂತಹ ಕಾಲ ನಮಗೊತ್ತು. ಶ್ರೀರಾಮಚಂದ್ರ ಸ್ವಾಮಿ 11,000 ವರ್ಷಗಳ ಕಾಲ ತಾನು ರಾಜ್ಯಭಾರ ಮಾಡಿದ ಅಂತ ನಾವು ರಾಮಾಯಣದಲ್ಲಿ ನೋಡಿದ್ದೇವೆ. ದಶರಥ ಮಹಾರಾಜ 60,000 ವರ್ಷ ಅವನಿಗೆ ಆಯುಷ್ಯ ಆಗಿತ್ತು. ಇದೆಲ್ಲ ಏನು ಅಂದರೆ ತ್ರೇತಾಯುಗ ಕಾಲಕ್ಕೆ ಮನುಷ್ಯರ ಆಯುಷ್ಯದ ಅವಧಿ ಇಷ್ಟಿತ್ತು. ಕೃತಯುಗದಲ್ಲಿ ಇದಕ್ಕಿಂತಲೂ ಹೆಚ್ಚಿತ್ತು. ಆ ನಂತರ ಬರುವಂಥದ್ದೇ ದ್ವಾಪರಯುಗ. ದ್ವಾಪರ ಯುಗದಲ್ಲಿ ನಾವು ವೇದವ್ಯಾಸರ ಆ ಒಂದು ಜನನವನ್ನು ನಾವು ನೋಡ್ತೇವೆ, ಅವತಾರ ಮಾಡಿದ್ದನ್ನು ಇಲ್ಲಿ. ಆದರೆ ಆ ಮಹಾಭಾರತ ಕಾಲಕ್ಕೆ ದ್ವಾಪರ ಯುಗಕ್ಕೆ ಆಯುಷ್ಯ ಮತ್ತಷ್ಟು ಕ್ಷೀಣಿಸಿತ್ತು. ನಾವು ನೋಡಿದರೆ ಶ್ರೀ ಕೃಷ್ಣ ಪರಮಾತ್ಮ 108 ವರ್ಷಗಳ ಕಾಲ ಅವನಿದ್ದ ಅಂತ ಕೊಡ್ತಾರೆ. ಅಲ್ಲಿ ಮಹಾವಿಷ್ಣು ರಾಮಾವತಾರದಲ್ಲಿ 11,000 ವರ್ಷಗಳಾದರೆ ಶ್ರೀಕೃಷ್ಣ ಪರಮಾತ್ಮ ಇದ್ದದ್ದು 108 ವರ್ಷಗಳ ಕಾಲ, ಆಯುಷ್ಯ ಮತ್ತು ಕಮ್ಮಿ. ಇನ್ನು ಕಲಿಯುಗಕ್ಕೆ ಬಂದರೆ ಹೇಳಲಿಕ್ಕಾಗುವುದಿಲ್ಲ, ಯಾವಾಗ ಬೇಕಾದರೂ ಮರಣ ಬರ್ಬೋದು. ಬಾಲ್ಯಾವಸ್ಥೆಯೋ ತಾರುಣ್ಯವೋ ವೃದ್ಧಾಪ್ಯವೋ ಗೊತ್ತಿಲ್ಲ. ಆಯುಷ್ಯಕ್ಕೆ ಇಂಥದ್ದೇ ಅಂತ ಹೇಳುವಂತಹ ತೀರ್ಮಾನ ಕಲಿಯುಗದಲ್ಲಿ ಮನುಷ್ಯರಿಗಿಲ್ಲ. ಹೀಗಿದ್ದಾಗ ಇದನ್ನೆಲ್ಲ ಕಂಡಂತಹ ವೇದವ್ಯಾಸರು ಏನು ತೀರ್ಮಾನ ಮಾಡ್ತಾರೆ ಅಂದರೆ, ಸಮಗ್ರವಾಗಿ ವೇದ ಇದ್ದರೆ ಅದನ್ನು ಮನುಷ್ಯ ತನ್ನ ಆಯುಷ್ಯ ಕಾಲದಲ್ಲಿ ಕಲ್ತು ಅರಗಿಸಿಕೊಳ್ಳಿಕ್ಕೆ ಕಷ್ಟ ಅಂತ ಹೇಳಿಕೊಂಡು ವೇದವನ್ನು ವಿಭಜನೆ ಮಾಡ್ತಾರೆ. ಇವತ್ತೂ ಕೂಡ ನಾವು ನೋಡಿದರೆ ಒಂದು ವೇದವನ್ನು ಸಂಪೂರ್ಣವಾಗಿ ಕಲಿತು ಅದನ್ನು ಹೃದ್ಗತ ಮಾಡಬೇಕು ಅಂತ ಹೇಳಿ ಆದರೆ 12 ವರ್ಷಗಳು ಬೇಕು ಅಂತ ಹೇಳುವಂತಹ ಮಾತುಂಟು. ಮನುಷ್ಯನ ಆಯುಷ್ಯವೇ ಇಷ್ಟು ಕಮ್ಮಿ ಇದ್ದಾಗ ಇದೆಲ್ಲವನ್ನೂ ಕೂಡ ಸೀಮಿತ ಅವಧಿಯಲ್ಲಿ ಮಾಡಲಿಕ್ಕೆ ಕಷ್ಟ, ಸಮಗ್ರವಾಗಿ ವೇದ ಇದ್ದರೆ ಅಂತ ವೇದವ್ಯಾಸರು ಅದನ್ನು ವಿಂಗಡಣೆ ಮಾಡ್ತಾರೆ. 4 ವೇದಗಳನ್ನಾಗಿ ತಾವದನ್ನು ರಚನೆ ಮಾಡ್ತಾರೆ. ಹೀಗೆ ವೇದವ್ಯಾಸರು ಅಂತ ಅನ್ನಿಸಿಕೊಳ್ತಾರೆ. ಆದರೆ ವೇದಗಳಲ್ಲಿ ಏನು ಹೇಳಿದೆ? ಭಗವಂತನ ಬಗ್ಗೆ ಹೇಳಿದೆ. ಸಂಪೂರ್ಣವಾಗಿ ಭಗವಂತ ಏನು, ಹೇಗೆ, ಇದೆಲ್ಲವನ್ನೂ ಕೂಡ ನಾವು ವೇದದ ಮುಖಾಂತರ ಭಗವದ್ ಜ್ಞಾನವನ್ನು ಪಡ್ಕೊಳ್ಬೋದು. ಆದರೆ ಈ ವೇದಗಳು ಎಲ್ಲರ ಕೈಗೂ ಎಟಕತದ?
ಎಲ್ಲರಿಗೂ ಅಂದರೆ ಸಮಾಜದ ಪ್ರತಿಯೊಂದು ವ್ಯಕ್ತಿಗೂ ಕೂಡ ಭಗವಂತನ ಬಗ್ಗೆ ತಿಳ್ಕೊಳ್ಳುವ ಹಕ್ಕುಂಟು. ನಾವು ಯಾಕೆ ಇಲ್ಲಿ ಬಂದಿದ್ದೇವೆ, ಏನು ನಮ್ಮ ಮೂಲ ಏನು ಅಂತ ಹೇಳುವಂಥ ಶೋಧನೆ ನಮಗೆ ಆಗಲೇಬೇಕು. ಇದೆಲ್ಲವನ್ನೂ ಕೂಡ ನಮಗೆ ವೇದ ದೊರಕಿಸಿ ಕೊಡ್ತದೆ. ಆದರೆ ಎಲ್ಲರಿಗೂ ವೇದದ ಆ ಅಧಿಕಾರ ಇಲ್ಲ, ಅಧಿಕಾರ ಇದ್ದರೂ ಕೆಲವರಿಂದ ಸಾಧ್ಯ ಆಗುವುದಿಲ್ಲ. ಹಾಗಿದ್ದಾಗ ಏನದಕ್ಕೆ ದಾರಿ ಅಂತ ಆಲೋಚನೆ ಮಾಡಿದಂತಹ ವೇದವ್ಯಾಸರು ಪಂಚಮ ವೇದ ಅಂತ ಕರೆಯುವಂತಹ ಈ ಮಹಾಭಾರತವನ್ನು ರಚನೆ ಮಾಡ್ತಾರೆ. ಇದು ಪಂಚಮ ವೇದ, ಶ್ರುತಿ ಸಮಾನವಾದಂತಹ ವೇದವನ್ನು ವೇದವ್ಯಾಸರು ರಚನೆ ಮಾಡ್ತಾರೆ. ಅದುವೇ ಶ್ರುತಿ ಸಮಾನವಾದಂತಹ ಮಹಾಭಾರತದ ರಚನೆ ಮಾಡ್ತಾರೆ. ಹಾಗಾಗಿ ಮಹಾಭಾರತ ಸಾಮಾನ್ಯವಲ್ಲ. ನಾವೆಲ್ಲ ತಿಳ್ಕೊಂಡ ಹಾಗೆ ಮಹಾಭಾರತ ಕೇವಲ ಜಗಳದ ಕಥೆಯಲ್ಲ. ಆ ರುದ್ರ ಭಯಂಕರ ಯುದ್ಧದ ಚಿತ್ರಣ ಅಷ್ಟೇ ನಮ್ಮ ಮನಸ್ಸಲ್ಲಿ ಮೂಡುತ್ತದೆ. ಆ ಯುದ್ಧದ ಹಿಂದೆ ಏನಿತ್ತು, ಭಗವಂತ ಯಾಕಾಗಿ ತಾನು ಅವತಾರ ಮಾಡಿ ಬಂದಿದ್ದಾನೆ ಹಾಗೂ ಯುದ್ಧದ ನಿರ್ಮಾಣ ಯಾಕಾಗಿ ಆಯಿತು, ಇದೆಲ್ಲವನ್ನೂ ಕೂಡ ಮಹಾಭಾರತದ ಉದ್ದಕ್ಕೂ ನಾವು ತಿಳ್ಕೊಂಡು ಹೋಗುವಂತಹ ಪ್ರಯತ್ನವನ್ನು ನಾವು ಮಾಡಬೇಕು. ಮಹಾಭಾರತ ಶ್ರುತಿ ಸಮಾನವಾದದ್ದು, ವೇದತುಲ್ಯವಾದದ್ದು ಅಂತ ನಾವು ಕೇಳಿದೆವು, ನಾವು ತಿಳ್ಕೊಂಡೆವು. ಮಹಾಭಾರತದಲ್ಲಿ ಹಾಗಾದರೆ ಏನನ್ನು ವೇದವ್ಯಾಸರು ಹೇಳಲಿಕ್ಕೆ ಹೊರಟಿದ್ದಾರೆ ಅನ್ನುವಂತಹ ಚಿಂತನೆಯನ್ನು ಕೂಡ ನಾವು ಮಾಡಬೇಕು. ಮಹಾಭಾರತವನ್ನು ವೇದವ್ಯಾಸರು ರಚನೆಯನ್ನು ಮಾಡ್ತಾರೆ. ದೇವಾನುದೇವತೆಗಳಿಗೆಲ್ಲ ಅನ್ನಿಸ್ತದಂತೆ ಪ್ರತಿಯೊಂದನ್ನೂ ಕೂಡ ಮಹಾಭಾರತದಲ್ಲಿ ಇಟ್ಟಿದ್ದಾರೆ, ಶ್ರೇಷ್ಠವಾದದ್ದು ಅಂತ ಹೇಳ್ತಾ ಇದ್ದಾರೆ. ಮಹಾಭಾರತದ ತೂಕ ಹೆಚ್ಚೋ ಅಥವಾ ಮಹಾಭಾರತದ ಮಹತ್ವ ಹೆಚ್ಚೋ ಅಥವಾ ಸಮಸ್ತ ಶ್ರುತಿ ಸ್ಮೃತಿ ಪುರಾಣ ಇತಿಹಾಸಗಳೆಲ್ಲ ಇದ್ದಾವೆ, ಇವುಗಳ ಮಹತ್ವ ಹೆಚ್ಚೋ ಅಂತ ಪರೀಕ್ಷೆ ಮಾಡಬೇಕು ಅಂತ ಅನ್ನಿಸಿದಂತಹ ದೇವತೆಗಳು ಒಂದು ತಕ್ಕಡಿಯನ್ನು ತೆಗೆದುಕೊಂಡು ಬರ್ತಾರೆ. ಆ ತಕ್ಕಡಿಯ ಒಂದು ಭಾಗದಲ್ಲಿ ಎಲ್ಲ ಶ್ರುತಿಗಳು, ಸ್ಮೃತಿಗಳು, ಪುರಾಣಗಳು, ಇತಿಹಾಸಗಳು ಇದನ್ನೆಲ್ಲವನ್ನು ಇಡ್ತಾರಂತೆ. ಇನ್ನೊಂದು ಬದಿಯಲ್ಲಿ ಮಹಾಭಾರತವನ್ನು ಇಡ್ತಾರೆ. ಆದರೆ ಮಹಾಭಾರತದ ಭಾರವೇ ಹೆಚ್ಚಾಗಿ ಮಹಾಭಾರತದ ಇಟ್ಟಂತಹ ಆ ತಕ್ಕಡಿಯ ಬದಿ ಮೇಲೇಳಲೇ ಇಲ್ಲ. ಅಂದರೆ ಇದಕ್ಕಾಗಿ ಹೇಳುತ್ತಾರೆ, ಧರ್ಮೇ ಚ ಅರ್ಥೇ ಚ ಕಾಮೇಶ ಮೋಕ್ಷೇ ಚ ಭರತರ್ಷಭ ಯದಿ ಹಾಸ್ತಿ ತದನ್ಯತ್ರ ಎನ್ನೇ ಆಸ್ತಿನ ತತ್ಕ್ವಚಿತು. ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷದ ವಿಚಾರದಲ್ಲಿ ಏನೆಲ್ಲ ಹೇಳಲ್ಪಟ್ಟಿದೆಯೋ ಅದೆಲ್ಲವೂ ಇಲ್ಲಿ ಹೇಳಲ್ಪಟ್ಟಿದೆ. ಹಾಗಾಗಿ ಇಲ್ಲಿ ಹೇಳದೇ ಇದ್ದಂತಹ ಯಾವುದೇ ವಿಚಾರ ಪ್ರಪಂಚದಲ್ಲಿಲ್ಲ, ಅಥವಾ ಪ್ರಪಂಚದಲ್ಲಿದ್ದು ಇಲ್ಲಿ ಇಲ್ಲದೇ ಇರುವಂತಹ ಯಾವುದೇ ವಿಚಾರವೂ ಇಲ್ಲ ಅಂತ ಮಹಾಭಾರತದ ಬಗ್ಗೆ ಹೇಳುತ್ತಾರೆ. ಹೀಗೆ ಅತ್ಯಂತ ಭಾರವುಳ್ಳದ್ದು ಹಾಗೂ ಮಹತ್ವವುಳ್ಳದ್ದು. ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಉಚ್ಯತೆ. ಮಹಾಭಾರತ ಅಂತ ಹೇಳಿದರೆ ಅದು ಶ್ಲೋಕಗಳ ಸಂಖ್ಯೆಯಿಂದಲೂ ಭಾರವುಳ್ಳದ್ದು. ಅದೇ ರೀತಿಯಾಗಿ ಶ್ಲೋಕಗಳ ಸಂಖ್ಯೆ ಜೊತೆಗೆ ಮಹತ್ವ, ಈ ಎರಡೂ ದೃಷ್ಟಿಯಿಂದಲೂ ಕೂಡ ಮಹಾಭಾರತ ಶ್ರೇಷ್ಠವಾದದ್ದು ಅಂತ ದೇವಗಣಗಳೇ ತಾವು ತೀರ್ಮಾನ ಮಾಡಿದಂತೆ. ಹಾಗಾದರೆ ಮಹಾಭಾರತದಲ್ಲಿ ಏನುಂಟು ನಾವು ಚಿಂತನೆಯನ್ನು ಮಾಡಬೇಕು. ಮಹಾಭಾರತದಲ್ಲಿ ನಾವೆಲ್ಲರೂ ತಿಳಿದ ಹಾಗೆ ಜೀವನ ಮೌಲ್ಯವನ್ನೇ ನಮಗೆ ಕೊಟ್ಟಂತಹ, ಪ್ರಪಂಚದ ಯಾವುದೇ ಗ್ರಂಥವೂ ಕೂಡ ಜಯಂತಿಯನ್ನು ಆಚರಿಸುವುದಿಲ್ಲ. ಏಕೈಕ ಗ್ರಂಥ ಅದು ಒಂದು ಜಯಂತಿಯನ್ನು ಆಚರಿಸಿಕೊಳ್ಳುತ್ತದೆ ಅಂತ ಹೇಳಿದರೆ ಅದು ಭಗವದ್ಗೀತೆ, ಮಹಾಭಾರತದಲ್ಲಿರುವಂತಹ ಭಗವದ್ಗೀತೆ. ಇಂತಹ ಭಗವದ್ಗೀತೆಯನ್ನು ನಮಗೆ ಕೊಟ್ಟಂಥದ್ದು ವೇದವ್ಯಾಸರು ಈ ಮಹಾಭಾರತದ ಮುಖಾಂತರ ಅಂತ. ಮಹಾಭಾರತ ಅಲ್ಲದೆ ವೇದವ್ಯಾಸರು ಚತುರ್ವೇದಗಳನ್ನು ರಚನೆ ವಿಭಾಗ ಮಾಡಿದ್ರು, ನಮಗೊತ್ತು. ಅಲ್ಲದೆ 18 ಪುರಾಣಗಳನ್ನು ರಚಿಸಿದ್ರು. ಪ್ರಪಂಚದ ಎಲ್ಲಿಯೂ ಇಲ್ಲದೇ ಇರುವಂತಹ ವಿಚಾರಗಳನ್ನೆಲ್ಲ ತಂದು ಮಹಾಭಾರತದಲ್ಲಿ ಸೇರಿಸಿದ್ರು. ಹಾಗಾಗಿ ವೇದವ್ಯಾಸರ ಬಗ್ಗೆ ಒಂದು ಮಾತು ಹೇಳ್ತಾರೆ, ವ್ಯಾಸೋಚ್ಚಿಷ್ಟಂ ಜಗತ್ಸರ್ವಂ ಅಂತ. ಇಡೀ ಪ್ರಪಂಚದಲ್ಲಿ ಏನೆಲ್ಲ ಉಂಟೋ ಅದೆಲ್ಲ ವೇದವ್ಯಾಸರ ಎಂಜಲು ಅಂತ. ಅಂದರೆ ವೇದವ್ಯಾಸರು ತಾವು ವಿಚಾರ ಮಾಡಿದಂತಹ ವಿಚಾರಗಳೇ, ತಾವು ಹೇಳಿದಂತಹ ವಿಚಾರಗಳೇ ಸಂಪೂರ್ಣ ಜಗತ್ತಿನಲ್ಲಿ ಇರುವಂಥದ್ದು ಅಂತ ಹೇಳುವಂತಹ ಒಂದು ಮಾತುಂಟು. ಹೀಗೆ ಪ್ರಪಂಚದಲ್ಲಿ ಜನರಿಗೆ ಸನ್ಮಾರ್ಗವನ್ನು ಬೋಧಿಸಲಿಕ್ಕೆ ಬೇರೆ ಬೇರೆ ರೀತಿಯಾದಂತಹ ಮಾರ್ಗಗಳುಂಟು. ಅದರಲ್ಲಿಯೂ ಕೂಡ ಪ್ರಾಮುಖ್ಯವಾಗಿ ಮೂರು ಮಾರ್ಗಗಳನ್ನು ಹೇಳ್ತಾರೆ. ಅದು ಏನು ಅಂತ ಹೇಳಿದರೆ, ಮೂರು ರೀತಿಗಳು ಏನು ಅದು ಅಂತ ಹೇಳಿದರೆ, ಪ್ರಭು ಸಂಹಿತ, ಕಾಂತಾ ಸಂಹಿತ ಮತ್ತು ಮಿತ್ರ ಸಂಹಿತ ಅಂತ. ಪ್ರಭು ಸಂಹಿತ ಅಂದರೆ ಚಕ್ರವರ್ತಿಯ ಕಟ್ಟಾಜ್ಞೆಯ ಹಾಗೆ ಜನರಿಗೆ ಸನ್ಮಾರ್ಗವನ್ನು ಬೋಧಿಸುವುದು. ನೀವು ಇದೇ ರೀತಿಯಾಗಿ ನಡೆದುಕೊಂಡು ಬನ್ನಿ ಅಂತ ಹೇಳುವಂಥದ್ದು ಆಜ್ಞೆ, ಪ್ರಭುವಿನ ಆಜ್ಞೆ. ಅದೇ ರೀತಿ ಮಿತ್ರ ಸಂಹಿತ ಅಂದರೆ ನಾವೊಂದು ಗೆಳೆಯನ ಹತ್ರವೋ ಒಂದು ಗೆಳತಿಯ ಹತ್ರವೋ ಹೇಗೆ ಮಾತಾಡ್ತೇವೋ ಆ ರೀತಿಯಾಗಿ ಮಾತಾಡುವಂಥದ್ದು, ಇದನ್ನು ಮಿತ್ರ ಸಂಹಿತ ಅಂತ ಹೇಳ್ತೇವೆ. ಕೊನೆಯದ್ದಾಗಿ ಕಾಂತಾ ಸಂಹಿತ ಅಂದರೆ ಇನಿಯಳ ಹತ್ತಿರ ಒಬ್ಬ ಮಾತಾಡುವ ಹಾಗೆ, ಅಥವಾ ಒಬ್ಬ ಪ್ರಿಯಕರ ತನ್ನ ಪ್ರಿಯತಮೆ ಹತ್ತಿರ ಎಷ್ಟು ನಯವಾಗಿ ಮಾತಾಡ್ತಾನೋ ಆ ರೀತಿಯಾಗಿ ಹೇಳುವಂಥದ್ದು. ಹೀಗೆ ಈ ಮೂರು ರೀತಿಯಲ್ಲಿ ಜನರಿಗೆ ಸನ್ಮಾರ್ಗವನ್ನು ಬೋಧಿಸಲಾಗುತ್ತದೆ. ಹಾಗೆ ಈ ಸನ್ಮಾರ್ಗವನ್ನು ಬೋಧಿಸಲಿಕ್ಕೆ ಮೂರು ದಾರಿಗಳುಂಟು ನಮಗೆ ಈ ಮಹಾಭಾರತ ಈ ಮೂರೂ ರೀತಿಯಿಂದಲೂ ಕೂಡ ನಮಗೆ ಸನ್ಮಾರ್ಗವನ್ನು ಬೋಧಿಸ್ತದೆ. ಯಾಕೆ ಅಂದರೆ ಮಹಾಭಾರತ ಶ್ರುತಿ, ಸ್ಮೃತಿ, ಪುರಾಣ, ಇತಿಹಾಸ ಹಾಗೂ ಕಾವ್ಯ, ಈ ಮೂರೂ ದೃಷ್ಟಿಯಿಂದಲೂ ಕೂಡ ನಾವು ಮಹಾಭಾರತವನ್ನು ನೋಡಬಹುದು ಅಂತ. ಇನ್ನು ನಾವು ಈಗಷ್ಟೇ ನೋಡಿದೆವು, ಮಹಾಭಾರತದಲ್ಲಿ ಕೇವಲ ಯುದ್ಧ ಅಲ್ಲದೆ ಇನ್ನೇನೇನಿದೆ ಅಂತ ನಾವು ತಿಳ್ಕೊಂಡೆವು. ಭಗವದ್ಗೀತೆ ಉಂಟು, ಮನುಷ್ಯನಾದವನು ತಾನು ಭೂಮಿಗೆ ಬಿದ್ದಿದ್ದಾನೆ ಅಂತ ಹೇಳಿ ಆದರೆ ತಾನು ಓದಲೇಬೇಕಾದಂತಹ ಯಾವುದೇ ಧರ್ಮ, ವಯಸ್ಸು, ಲಿಂಗ, ಜಾತಿ ಇದು ಯಾವುದೇ ಭೇದ ಇಲ್ಲದೆ ತಿಳ್ಕೊಳ್ಳೇಬೇಕಾದಂತಹ ಒಂದು ಗ್ರಂಥ ಅಂತ ಹೇಳಿ ಇದ್ದರೆ ಅದು ಭಗವದ್ಗೀತೆ ಅಂತ ಹೇಳುವಂಥದ್ದು ನಾವೆಲ್ಲರೂ ತಿಳ್ಕೊಂಡಿರುವಂಥದ್ದೇ ವಿಚಾರ. ಯಾರಾದರೂ ಭಗವದ್ಗೀತೆಯ ಕಡೆ ದೃಷ್ಟಿ ಹಾಯಿಸಿಲ್ಲ ಅಂತ ಹೇಳಿ ಆದರೆ ಇನ್ನಾದರೂ ಹಾಕಬೇಕು ದೃಷ್ಟಿ. ಭಗವದ್ಗೀತೆ ಮಹಾಭಾರತದ ಅತ್ಯಂತ ಮುಖ್ಯವಾದಂತಹ ಭಾಗ. ಭಗವದ್ಗೀತೆಗಾಗಿ ಮಹಾಭಾರತ ಅಂತ ಹೇಳ್ತಾರೆ. ಮಹಾಭಾರತದಲ್ಲಿ ಭಗವದ್ಗೀತೆ ಹೌದು, ಆದರೆ ಅದೇ ರೀತಿಯಾದಂತಹ ನೋಟ ಅಲ್ಲ, ಭಗವದ್ಗೀತೆಗಾಗಿಯೇ ಮಹಾಭಾರತ ರಚನೆಯಾಯಿತು ಅಂತ ಹೇಳುವಂಥದ್ದು. ಭೀಷ್ಮ ಪರ್ವದಲ್ಲಿ ನಾವು ಭಗವದ್ಗೀತೆಯನ್ನು ಕಾಣುತ್ತೇವೆ ಮಹಾಭಾರತದಲ್ಲಿ. ಸರಿ, ಭಗವದ್ಗೀತೆ ಆಯಿತು. ಅಲ್ಲದೆ ಇದರಲ್ಲಿ ನಾವು ಕಣಿಕ ನೀತಿಯನ್ನು ನೋಡ್ತೇವೆ, ದುರ್ಯೋಧನ ಮುಂತಾದವರಿಗೆ ಉಪದೇಶವನ್ನು ಮಾಡುವಂಥದ್ದು, ವಿದುರ ನೀತಿಯನ್ನು ನೋಡ್ತೇವೆ, ಯಕ್ಷಪ್ರಶ್ನೆಯನ್ನು ನೋಡ್ತೇವೆ, ದ್ರೌಪದಿ ಹಾಗೂ ಸತ್ಯಭಾಮಾದೇವಿಯವರ ಮಧ್ಯದಲ್ಲಿ ನಡೆದಂತಹ ಸ್ತ್ರೀ ಧರ್ಮದ ಕುರಿತಾದಂತಹ ಸಂಭಾಷಣೆಗಳನ್ನು ನೋಡ್ತೇವೆ, ಸ್ತ್ರೀಯರು ಹೇಗಿರಬೇಕು ಇದೆಲ್ಲವನ್ನು ಹೇಳ್ತಾ ಹೋಗ್ತಾರೆ, ದಿನಚರಿ ಹೇಗಿರಬೇಕು ಇದೆಲ್ಲವನ್ನು ಕೂಡ. ಅಲ್ಲದೆ ನಹುಷ ಚಕ್ರವರ್ತಿ ಹಾಗೂ ಧರ್ಮರಾಯನ ಮಧ್ಯದ ಸಂವಾದಗಳಿರ್ಬೋದು. ವನವಾಸ ಕಾಲದಲ್ಲಿ ಧರ್ಮರಾಯನಿಗೆ ಸಂಪೂರ್ಣ ಋಷಿ ಸಂಘ, ಆ ಋಷಿ ಸಂಘದಲ್ಲಿ ಆತ ಏನೆಲ್ಲ ಜ್ಞಾನವನ್ನು ಪಡೆದಿದ್ದ ಅದೆಲ್ಲವನ್ನು ಮಹಾಭಾರತ ಕೊಡ್ತದೆ. ಅಲ್ಲದೆ ಶಕುಂತಳ ಉಪಾಖ್ಯಾನ ಇರ್ಬೋದು, ಸಾವಿತ್ರಿ ಉಪಾಖ್ಯಾನಗಳಿರ್ಬೋದು, ಇದೆಲ್ಲವೂ ಕೂಡ ಬರುವಂಥದ್ದು ಮಹಾಭಾರತದಲ್ಲೇ. ಭೀಷ್ಮಾಚಾರ್ಯರು ರಾಜಧರ್ಮ ಅಪಧರ್ಮಗಳನ್ನು ಪಾಂಡವರಿಗೆ ಉಪದೇಶಿಸ್ತಾರೆ. ಎಲ್ಲವೂ ಯಕ್ಷಪ್ರಶ್ನೆಯಂತೂ ಅಮೋಘವಾಗಿ ಉಂಟು. ಹೀಗೆ ಮಹಾಭಾರತ ಅಂತ ಹೇಳಿದರೆ ಕೇವಲ ಜಗಳದ ಕಥೆಯಲ್ಲ, ಸಂಪೂರ್ಣ ಜ್ಞಾನವನ್ನು ನಮಗೆ ಕೊಡುವಂತಹ ಒಂದು ಗ್ರಂಥ ಇದ್ದರೆ ಅದು ಮಹಾಭಾರತ ಗ್ರಂಥ ಅಂತ. ಇಲ್ಲಿ ಯಾವುದು ಏನು ಉಂಟು ಅಂತ ಕೇಳುವುದಕ್ಕಿಂತಲೂ ಕೂಡ ಮಹಾಭಾರತದಲ್ಲಿ ಏನಿಲ್ಲ ಅಂತ ನಾವು ಕೇಳುವಂಥದ್ದೇ ಅತ್ಯಂತ ಶ್ರೇಷ್ಠ ಅಂತ ಹೇಳುವಂತಹ ಒಂದು ಭಾವನೆ. ಹೀಗೆ ಅಲ್ಲದೆ ಮಹಾಭಾರತ ನಮಗೆ ಓದ್ತಾ ಹೋದ ಹಾಗೆ ನಮ್ಮ ನಮ್ಮ ಮನಸ್ಸಿಗೇನು ಅಂದರೆ ಒಂದು ಸಮಾಧಾನ. ಯಾಕೆ ನಾವು ಮಾನವರಾಗಿ ಹುಟ್ಟಿದ ಮೇಲೆ ನಾವು ಇದನ್ನೆಲ್ಲ ನೋಡಲೇಬೇಕು. ಯಾಕೆಂದರೆ ನಾವೇ ತಿಳ್ಕೊಂಡ ಹಾಗೆ ನಮ್ಮ ಶರೀರದಲ್ಲಿ ಅನೇಕ ಕೋಶಗಳು, ಸಮಗ್ರವಾಗಿ ನಾವು ನೋಡುವುದಾದರೆ ಅನ್ನಮಯ ಕೋಶ ಅಂತ ಹೇಳುವಂಥದ್ದು, ಆನಂತರ ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಕೊನೆಯಲ್ಲಿ ಆನಂದಮಯ ಕೋಶ ಅಂತ ಹೇಳುವಂತಹ ಕೋಶಗಳು. ನಾವು ಏನು ಮಾಡ್ತಾ ಇದ್ದೇವೆ ಅಂದರೆ ಯಾವಾಗಲೂ ನಮ್ಮ ಅನ್ನಮಯ ಕೋಶದ ಪೋಷಣೆಯಲ್ಲಿಯೇ ನಾವಿದ್ದೇವೆ. ಅನ್ನಮಯ ಕೋಶ ಅಂದರೆ ಹೊರಗಿನಿಂದ ನಾವು ನೋಡ್ತಾ ಇರುವಂಥ ಈ ಶರೀರ, ಇದರ ಪೋಷಣೆಯೇ ನಮ್ಮ ಮುಖ್ಯವಾದಂತಹ ಇವತ್ತು ನಾವು ಗಮನ ಕೊಡುವಂತಹ ವಿಚಾರವಾಗಿದೆ. ನಮ್ಮ ಮನಸ್ಥಿತಿ, ನಮ್ಮ ಪ್ರಯತ್ನ ಎಲ್ಲವೂ ಕೂಡ ಈ ಅನ್ನಮಯ ಕೋಶದ ಸಂತೋಷವಾಗಿರಿಸುವಿಕೆಗೆ, ಇದರ ಸಮಾಧಾನಕ್ಕೆ. ಅಂದರೆ ನನ್ನ ಶರೀರ, ನನ್ನ ಸವಲತ್ತುಗಳು, ನನ್ನ ಮನೆ, ನನ್ನ ಬಂಧುಗಳು, ನನ್ನ ಬಾಂಧವರು, ನನ್ನ ಸೌಂದರ್ಯ, ನನ್ನ ಸಂಪತ್ತು, ಇದೇ ನಮಗೆ ಇವತ್ತು ನನ್ನ ಸುಖ, ಇದು ಎಲ್ಲ ಅನ್ನಮಯ ಕೋಶಕ್ಕೆ ಬೇಕಾದದ್ದು. ಇದನ್ನೇ ನಾವು ಮಾಡ್ತಾ ಇರ್ತೇವೆ. ಆದರೆ ಇದಿಷ್ಟೇ ಸಾಕ, ಈ ಅನ್ನಮಯ ಕೋಶದ ಉದ್ಧಾರಕ್ಕಾಗಿಯೇ ನಾವು ಭೂಮಿಗೆ ಬಿದ್ದದ್ದ ಚಿಂತನೆಯನ್ನು ನಾವು ಮಾಡಬೇಕು. ಒಬ್ಬ ವ್ಯಕ್ತಿಗೆ ಯಾಕೆ, ಏನು, ಯಾಕೆ ನಾನಿಲ್ಲಿ ಬಂದಿದ್ದೇನೆ ಅಂತ ಹೇಳುವಂತಹ ಚಿಂತನೆ ಹುಟ್ಟಲೇಬೇಕು, ಹುಟ್ಟಿಯೇ ಹುಟ್ಟುತ್ತದೆ. ಹುಟ್ಟಲೇ ಇಲ್ಲ ಅಂತ ಹೇಳಿ ಆದರೆ ಒಂದು ಬಾರಿ ನಾವು ಆಲೋಚನೆ ಮಾಡಬೇಕು, ನನಗೆ ಯಾಕೆ ಹುಟ್ಟಿಲ್ಲ ಅಂತ. ಕೇವಲ ನಾವು ಇಷ್ಟಕ್ಕೋಸ್ಕರ ಇಲ್ಲಿ ಬಂದದ್ದಲ್ಲ, ಇದಕ್ಕೂ ಮಿಗಿಲಾದದ್ದುಂಟು. ಅನ್ನಮಯ ಕೋಶಕ್ಕೂ ಮಿಗಿಲಾದದ್ದು ಅದು ಒಂದೊಂದೇ ಹಂತ ಮುಂದೆ ಮುಂದೆ ಬರುವಂಥದ್ದೇ ಪ್ರಾಣಮಯ ಕೋಶ. ಪ್ರಾಣಮಯ ಕೋಶದಲ್ಲಿ ಏನಾಗ್ತದೆ? ಪ್ರಾಣಮಯ ಕೋಶಕ್ಕೆ ಆಹಾರ ಯಾವುದು ಅಂದರೆ ಪ್ರಾಣಾಯಾಮ ಮುಂತಾದದ್ದೆಲ್ಲ ನಾವು ಮಾಡುವಾಗ ಆ ಪ್ರಾಣಮಯ ಕೋಶಕ್ಕೆ ಒಂದಷ್ಟು ಶಕ್ತಿ ಸಂಚಾರವಾಗುತ್ತದೆ. ಈಗ ನಾವು ಪ್ರಾಣಾಯಾಮ ಮಾಡದಿದ್ದರೂ ಕೂಡ ಪ್ರಾಣಮಯ ಕೋಶವು ಅಲ್ಲಿ ಜಾಗೃತವಾಗಿಯೇ ಉಂಟು. ಯಾಕೆಂದರೆ ನಾವು ಸೇವಿಸುವಂಥ ಆಹಾರದಿಂದ ಒಂದಷ್ಟು ಪ್ರಾಣಶಕ್ತಿ ಅಲ್ಲಿಗೂ ಕೂಡ ತಾನು ಸೇರ್ಪಡೆಯಾಗ್ತದೆ. ಪ್ರಾಣಮಯ ಕೋಶ ನಮ್ಮಲ್ಲಿ ಸ್ವಲ್ಪ ಜಾಗೃತೆಯಾಗಿ ಉಂಟು. ಮುಂದೆಗೆ ಬರುವಂಥದ್ದೇ ಮನೋಮಯ ಕೋಶ. ಮನೋಮಯ ಕೋಶ ಅಂದರೆ ನೋಡಿ ಹೇಗೆ ನಮಗೆ ಅಂತ ಹೇಳಿದರೆ, ನಾವೆಲ್ಲರೂ ಕೂಡ ಏನು ಯಾವುದೋ ಹೊರಗಿನ ವಾತಾವರಣಕ್ಕೆ ಸಂಪರ್ಕವೇ ಇಲ್ಲದೆ, ಹೊಸ ಹೊಸ ವಿಚಾರಗಳು ನಮ್ಮ ಗಮನಕ್ಕೆ ಬಾರದೇ ಇಲ್ಲದೆ, ಕೇವಲ ಮನೆಯೊಳಗೆ ಬಂಧಿಯಾಗಿದ್ದಾಗ ನಾವು ಯಾವ ರೀತಿ ಪರಿಸ್ಥಿತಿ ನಮ್ಮದಾಗ್ತದೆ, ನಾವು ಡಿಪ್ರೆಷನ್ಗೆ ಹೋದ ರೀತಿ ಆಗ್ತೇವೆ. ಉದಾಹರಣೆಗೆ ಈಗ ನಾವು ಇವಾಗೆಲ್ಲ ನೋಡುವ ಹಾಗೆ ಆ ಬಿಗ್ ಬಾಸ್ ಅಂತ ಹೇಳುವಂಥ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ನೋಡಿದೆವು, ಹಲವರು ನೋಡಿದ್ದಾರೆ. ಅದರಲ್ಲಿ ಹೇಗಿತ್ತು, ಹೊರಗಿನಿಂದ ಯಾವುದೇ ಒಂದು ರೀತಿಯಾದಂಥ ಹೊಸ ವಿಚಾರಗಳು ಬರುವುದಿಲ್ಲ, ಅದರೊಳಗೆ ಬಂಧಿಯಾಗಿರ್ತಾರೆ, ಹೊಸತನ ಏನೂ ಇಲ್ಲ. ಆಗ ಏನು ಮಾಡ್ತಾರೆ ಅವರು ಅಂದರೆ ಎದುರಿಗಿದ್ದವನೇ ಕಾಣುವಂಥದ್ದು, ಅವನಲ್ಲಿದ್ದಂಥ ಲೋಪದೋಷಗಳನ್ನೇ ಹುಡುಕಿಕೊಂಡು ಅಲ್ಲಿ ಕೊನೆಗೆ ಅವರು ಕಚ್ಚಾಡಿಕೊಳ್ಳುವಂಥದ್ದು, ಇದೆಲ್ಲ ಬರ್ತದೆ. ಯಾಕೆ ಆಗ್ತದೆ ಇದೆಲ್ಲ ಅಂದರೆ, ಹೊಸತಾಗಿ ಏನೂ ನಮಗೆ ಬರಲಿಲ್ಲ ಅಂತಾದಾಗ ಬಾವಿಯೊಳಗಿನ ಕಪ್ಪೆಯ ಹಾಗೆ ಇದೇ ನನ್ನ ಪ್ರಪಂಚ, ಇದೇ ನನ್ನದು ಅಂತ ಹೇಳುವಂತಹ ಆ ಒಂದು ಭಾವನೆ ನಮ್ಮಲ್ಲಿ ಮೂಡ್ತದೆ. ಆವಾಗ ಮನಸ್ಸು ವಿಕಸಿತವಾಗುವುದಿಲ್ಲ, ಮನೋಮಯ ಕೋಶಕ್ಕೆ ಯಾವುದೇ ಆಹಾರ ಇಲ್ಲ, ಇದು ಮನುಷ್ಯನಿಂದ ಸಾಧ್ಯವಾಗುವುದಿಲ್ಲ, ಹೊರಗಿನಿಂದ ಏನಾದರೂ ಬರ್ತಾ ಇರಬೇಕು. ಮನೋಮಯ ಕೋಶಕ್ಕೆ ಇದು ಆಹಾರ. ಮುಂದೆ ಮುಂದೆ ಹೋದ ಹಾಗೆ ಮನೋಮಯ ಕೋಶಕ್ಕೆ ಒಳ್ಳೆ ಒಳ್ಳೆ ವಿಚಾರಗಳನ್ನು ನಾವು ತುಂಬಿಸ್ತಾ ಬರುವಂಥದ್ದು, ಮತ್ತು ವಿಜ್ಞಾನಮಯ ಕೋಶ, ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳುವಂತಹ ತರ್ಕಗಳನ್ನು ನಾವು ಮಾಡುವಂಥದ್ದು. ಹೀಗೆ ಮಾಡ್ತಾ ಮಾಡ್ತಾ ಒಳ್ಳೊಳ್ಳೆ ಚಿಂತನೆಗಳನ್ನು ಮಾಡ್ತಾ ಮಾಡ್ತಾ ಕೊನೆಗೆ ಹೋಗಿ ಮುಟ್ಟುವಂಥದ್ದೇ ಆನಂದಮಯ ಕೋಶ. ಅಂದರೆ ಅಲ್ಲಿ ಆನಂದ, ಸಮಾಧಿ ಸ್ಥಿತಿ, ನಿರ್ವಾಣ ಸ್ಥಿತಿ ಅಂತ ನಾವೇನು ಹೇಳ್ತೇವಲ್ಲ, ಅದು ಕೊನೆಯಲ್ಲಿ ಬರುವಂಥ ಆನಂದಮಯ ಕೋಶಕ್ಕೆ ನಾವು ತಲುಪುವಾಗ ನಮಗೆ ಉಂಟಾಗುವಂಥ ಸ್ಥಿತಿ. ಈ ಮಹಾಭಾರತವಾಗಲಿ, ಭಗವದ್ಗೀತೆ, ರಾಮಾಯಣ, ಅನೇಕ ಶಾಸ್ತ್ರಾಧ್ಯಯನಗಳು, ಇದು ಎಲ್ಲವೂ ಕೂಡ ನಮ್ಮನ್ನು ಆನಂದಮಯದ ಕೋಶದ ಕಡೆಗೆ ನಮ್ಮ ಪ್ರಯಾಣವನ್ನು ತಾನು ಕೊಂಡು ಹೋಗ್ತದೆ. ಕೇವಲ ಅನ್ನಮಯ ಕೋಶದ ಆಹಾರವಾಗಿ ಮಾತ್ರ ಇದು ಉಳಿಯುವುದಿಲ್ಲ. ಮುಂದೆ ಮನೋಮಯ ಕೋಶಕ್ಕೆ ಹೋಗಿ ಅಲ್ಲಿ ಒಂದಷ್ಟು ಆಹಾರವನ್ನು ಕೊಟ್ಟು ಜ್ಞಾನಮಯ ಕೋಶವನ್ನು ವೃದ್ಧಿಸಿ ಅಲ್ಲಿಂದ ಮುಂದೆ ತಾನು ಆನಂದಮಯ ಕೋಶಕ್ಕೆ ಹೋಗಿ ಆ ಸ್ಥಿತಿಗೆ ಬರಲಿಕ್ಕೆ ಇದೆಲ್ಲವೂ ನಮಗೆ ಸಹಾಯ ಮಾಡುತ್ತದೆ. ಯಾಕೆಂದರೆ ಏನು, ಯಾಕೆ, ಪ್ರತಿ ಒಂದೂ ಕೂಡ ನಮ್ಮ ಜೀವನದಲ್ಲಿ ನಡೆಯುವಾಗ ಇದು ನನಗೆ ಯಾಕೆ ಆಯಿತು, ಇದು ಯಾಕೆ ಹೀಗೆ ಆಗ್ತದೆ, ಇದೆಲ್ಲ ಚಿಂತನೆಗಳು ನಮ್ಮನ್ನು ಹಚ್ಚುವುದೇ ಈ ಎಲ್ಲ ಶಾಸ್ತ್ರ ಪುರಾಣಗಳ ಅಧ್ಯಯನಗಳು ಅಂತ. ಹಾಗಾಗಿ ಇದೆಲ್ಲವನ್ನೂ ಕೊಡುವಂತಹ ಪ್ರಯತ್ನವನ್ನು ವೇದವ್ಯಾಸರು ನಮಗೆ ಮಹಾಭಾರತದಲ್ಲಿ ಮಾಡಿದ್ದಾರೆ. ಮಹಾಭಾರತದಲ್ಲಿ ಇನ್ನೂ ಏನಿದೆ ಅಂತ ಹೇಳಿದರೆ 7 ವಿಚಾರಗಳನ್ನು ಮಹಾಭಾರತದ ಬಗ್ಗೆ ಹೇಳ್ತಾರೆ. ಮೊದಲನೆಯದಾಗಿ ಹೇಳುವಂಥದ್ದೇ ವಾಸುದೇವಸ್ಯ ಮಾಹಾತ್ಮ್ಯಂ. ಮಹಾಭಾರತದಲ್ಲಿ ನಾವು ಕಾಣುವಂಥದ್ದೇ ಶ್ರೀಕೃಷ್ಣ ಪರಮಾತ್ಮನ ಲೀಲೆ. ನಾವು ಸಾಮಾನ್ಯವಾಗಿ ತಿಳಿತೇವೆ ಶ್ರೀಕೃಷ್ಣ ಪರಮಾತ್ಮ ಪಾಂಡವರ ಬಗ್ಗೆ ಪಕ್ಷಪಾತವನ್ನು ಮಾಡಿದ್ದಾನೆ. ಇವತ್ತು ಪ್ರಪಂಚದಲ್ಲಿ ಇರುವಂತಹ ವಿಚಾರಗಳು ಇದೆಲ್ಲ. ಶ್ರೀಕೃಷ್ಣ ಪರಮಾತ್ಮ ಏನು ಮಾಡಿದ್ದಾನೆ? ಪಾಂಡವರು ಅತ್ತೆಯ ಮಕ್ಕಳು, ಅವರಿಗೋಸ್ಕರ ತಾನು ಸಹಾಯ ಮಾಡಿದ್ದಾನೆ, ಬಂಧುಪ್ರೇಮದಿಂದ ಮಾಡಿದ್ದಾನೆ ಅಂತ. ಆದರೆ ಬಂಧುಪ್ರೇಮವಾ? ನಾವು ನೋಡಬೇಕು, ಶ್ರೀಕೃಷ್ಣ ಬಂಧುಪ್ರೇಮದಿಂದ ಪಾಂಡವರ ಕೈ ಹಿಡಿದದ್ದ? ಬಂಧುಗಳು ಅಂತ ಹೇಳಿ ಆಗಿದ್ದರೆ, ಬಂಧುಪ್ರೇಮ ಅಂತ ಇದ್ದರೆ ಶಿಶುಪಾಲ ದುರ್ಯೋಧನರನ್ನು ಕೂಡ ಆದರಿಸಬೇಕಿತ್ತು. ಯಾಕೆ ಅಂದರೆ ದುರ್ಯೋಧನನ ಮಗಳಾದಂತಹ ಲಕ್ಷಣೆಯನ್ನು ಶ್ರೀಕೃಷ್ಣ ತನ್ನ ಮಗನಾದಂತಹ ಸಾಂಬನಿಗೆ ವಿವಾಹ ಮಾಡಿ ತಂದಿರ್ತಾನೆ. ಆಗ ಬೀಗರಾಗಿದ್ದಾರೆ ದುರ್ಯೋಧನ ಹಾಗೂ ಶ್ರೀಕೃಷ್ಣ. ಆದರೆ ಯಾವತ್ತೂ ಕೂಡ ದುರ್ಯೋಧನನನ್ನು ಆದರಿಸಲಿಲ್ಲ, ಬಂಧು ಅಂತ ಪ್ರೀತಿಸಲಿಲ್ಲ.
ಹಾಗಿದ್ದಾಗ ಇಲ್ಲಿ ಬಂಧು ಪ್ರೇಮ ಇಲ್ಲ ಅಂತಾಯಿತು. ಅವನು ಆದರದಿಂದ ತಾನು ಕರೆದಾಗ, ಸಂಧಾನಕ್ಕೋದಾಗ ನಿರಾಕರಣೆ ಮಾಡ್ತಾನೆ. ಯಾಕೆಂದರೆ ಅದರ ಹಿಂದೆ ಇದ್ದಂತಹ ಉದ್ದೇಶ ಗೊತ್ತಿತ್ತು ಭಗವಂತನಿಗೆ. ಹಾಗಾದರೆ ದುರ್ಯೋಧನನ ಹತ್ರ ಬಂಧು ಪ್ರೇಮ ಇಲ್ಲ. ಶಿಶುಪಾಲ, ಪಾಂಡವರು ಹೇಗೆ ಅತ್ತೆಯ ಮಕ್ಕಳು ಅದೇ ರೀತಿಯಾಗಿ ಶ್ರುತಕೀರ್ತಿ ಅಂತ ಶಿಶುಪಾಲನ ತಾಯಿ, ವಸುದೇವನ ತಂಗಿ. ಆದರೆ ಅಲ್ಲಿಯೂ ಅತ್ತೆಯ ಮಕ್ಕಳು ಅಂತ ಶಿಶುಪಾಲನನ್ನು ಪೋಷಿಸಲಿಲ್ಲ, ಪ್ರೇಮಿಸಲಿಲ್ಲ. 100 ತಪ್ಪುಗಳನ್ನು ಕ್ಷಮಿಸ್ತೇನೆ ಅಂತ ಹೇಳಿ 101ನೇ ತಪ್ಪು ಮಾಡಿದಾಗ ಚಿರ ಕಡಿದನೆ. ಹಾಗಾದರೆ ಬಂಧು ಪ್ರೇಮದಿಂದ ಅಲ್ಲ. ಹಾಗಾದರೆ ಯಾಕಾಗಿ ಪಾಂಡವರ ಕೈ ಹಿಡಿದ ಅಂತ ಹೇಳಿದರೆ, ಭಗವಂತ ಹೇಳುವಂತಹ ಮಾತು ನಾವು ಮಹಾಭಾರತದಲ್ಲಿ ನೋಡ್ತೇವೆ. ಪಾಂಡವರು ನನಗೆ ಪ್ರಾಣಪ್ರಿಯರು, ಮಮ ಪ್ರಾಣಾಹಿ ಪಾಂಡವಾಹ ಅಂತ. ಯಾಕೆ ಪಾಂಡವರು ಪ್ರಾಣಪ್ರಿಯರು ಅಂದರೆ ಅವರು ಸತ್ಯದಲ್ಲಿ, ಧರ್ಮದಲ್ಲಿ, ನ್ಯಾಯದಲ್ಲಿ, ನಿಷ್ಠೆಯಲ್ಲಿ ನಡೆದಿದ್ದಾರೆ. ಆ ಕಾರಣಕ್ಕಾಗಿ ನನಗೆ ಪಾಂಡವರು ಪ್ರಿಯರು ಅಂತ. ಪಾಂಡವರು ಧರ್ಮಾತ್ಮರು ಅಂತ ಹೇಳಿದ ಕಾರಣಕ್ಕೆ ಮಾತ್ರ ಅವರನ್ನು ಕೈ ಹಿಡಿದು ನಡೆದ. ಎಲ್ಲೆಲ್ಲಿ ಅವರಿಗೆ ಕಷ್ಟ ಬಂತೋ ಆವಾಗೆಲ್ಲ ತಾನು ಕಾಪಾಡಿದ್ದಾನೆ. ಅವರ ಜೀವನದಲ್ಲಿ ಅನೇಕ ಕಷ್ಟಗಳು ಬಂದಿದೆ, ಆದರೆ ಆ ಕಷ್ಟಗಳ ಸಂದರ್ಭದಲ್ಲೆಲ್ಲ ಅವರಿಗೆ ಶ್ರೀಕೃಷ್ಣ ಪರಮಾತ್ಮನ ಅಭಯ ಇತ್ತು ನೋಡಿ. ಹಾಗಾಗಿ ಆ ಕಷ್ಟಗಳನ್ನೆಲ್ಲ ತಾವು ಪಾರು ಮಾಡಿಕೊಂಡು ಹೋದ್ರು ಅವರು. ಆ ಕಷ್ಟದಿಂದೆಲ್ಲ ತಾವು ಪಾರಾದ್ರಲ್ಲ. ಹಾಗಾಗಿ ಮಹಾಭಾರತದಲ್ಲಿ ಮುಖ್ಯವಾಗಿರುವಂಥದ್ದೇ ವಾಸುದೇವಸ್ಯ ಮಾಹಾತ್ಮ್ಯಂ ಅಂತ. ಎರಡನೆಯದ್ದಾಗಿ ಹೇಳ್ತಾರೆ ಪಾಂಡವಾನಾಂಚ ಸತ್ಯತಾಂ, ಪಾಂಡವರ ಸತ್ಯನಿಷ್ಠೆ. ಜೀವನದಲ್ಲಿ ಎಂಥದ್ದೋ ಎಂಥದ್ದೋ ಕಷ್ಟಗಳು ಬರ್ತದೆ, ಆದರೆ ಯಾವತ್ತೂ ಕೂಡ ಸತ್ಯವನ್ನು ಬಿಡದವರು ಪಾಂಡವರು. ನಾವು ನೋಡ್ತೇವೆ ಆ ದ್ಯೂತ ಸಭೆಯಲ್ಲಿ ಯಾವ ರೀತಿ ದ್ರೌಪದಿಯ ವಸ್ತ್ರಾಪಹರಣವಾಗ್ತದೆ, ಆಗಲೂ ಕೂಡ ಸತ್ಯವನ್ನು, ಧರ್ಮವನ್ನು, ನ್ಯಾಯವನ್ನು, ನೀತಿಯನ್ನು ಬಿಟ್ಟವರಲ್ಲ. ಅದರಲ್ಲಿಯೂ ಧರ್ಮರಾಯ ತಾನು ಸಶರೀರವಾಗಿ ಸ್ವರ್ಗಕ್ಕೆ ಹೋಗಿ ತಲುಪುತ್ತಾನಲ್ಲ, ಈ ಸತ್ಯಧರ್ಮ ನ್ಯಾಯವನ್ನು ಬಿಡದೇ ಇದ್ದದ್ದಕ್ಕೆ. ಹೀಗೆ ನಾವಿದ್ದಾಗ ಭಗವಂತನ ಸಹಾಯ ನಮಗೆ ಲಭಿಸ್ತದೆ ಅಂತ ಮಹಾಭಾರತದ ಮುಖಾಂತರ ನಾವು ತಿಳ್ಕೊಳ್ಬಹುದು. ಮಹಾಭಾರತದಲ್ಲಿ ನಾವು ನೋಡ್ತಾ ಬಂದರೆ ಅರ್ಜುನನಿಗೆ ಇದ್ದಂತಹ ಆ ಒಂದು ಸತ್ಯಧರ್ಮ ನ್ಯಾಯನಿಷ್ಠೆಗಳ ಪರಿಚಯ ನಮಗೆ ಮಾಡಿಕೊಡ್ತಾರೆ ವೇದವ್ಯಾಸರು. ಕರ್ಣನಿಗೆ ಸಾಧ್ಯವಾಗದೆ ಹೋದದ್ದು ಅರ್ಜುನನಿಗೆ ಸಾಧ್ಯವಾಯಿತು. ಪಾಂಡವಾನಾಂಚ ಸತ್ಯತಾಂ ಅನ್ನುವಾಗ ನಾವಿದನ್ನು ನೋಡಬೇಕು. ಯಾಕೆ ಕರ್ಣನಿಗೆ ಸಾಧ್ಯವಾಗದೇ ಇದ್ದದ್ದು ಅರ್ಜುನನಿಗೆ ಸಾಧ್ಯವಾಯಿತು? ಕರ್ಣ ಬಹಳ ಮೇಧಾವಿ, ಬಹಳ ಶಕ್ತಿವಂತ, ಅಲ್ಲದೆ ಬಹಳ ಒಳ್ಳೆಯ ಬಿಲ್ಗಾರ. ಒಂದು ಮಟ್ಟಿನಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಒಂದು ಕಡೆಯಲ್ಲಿ ಹೇಳ್ತಾನೆ ಮಹಾಭಾರತದಲ್ಲಿ, ಒಂದು ಕಡೆಯಲ್ಲಿ ಏನು ಅಂದರೆ ಅರ್ಜುನನಿಗಿಂತಲೂ ಹೆಚ್ಚು ಸಾಮರ್ಥ್ಯ ಇದ್ದವನು ಕರ್ಣ ಅಂತ. ಕೊನೆಗೆ ಆ ರಥದ ಚಕ್ರ ಭೂಮಿಯಲ್ಲಿ ಹೂತು ಹೋಗಿದ್ದಾಗ ಅವನನ್ನು ವಧಿಸಬೇಕಾಯಿತು. ಈ ಸಂದರ್ಭ ನೀನು ಬಿಟ್ಟಿ ಅಂತಾದರೆ ಮತ್ತೆ ಕರ್ಣನನ್ನು ನಿನ್ನಿಂದ ವಧಿಸಲಿಕ್ಕೆ ಆಗುವುದಿಲ್ಲ ಅಂತ ಧರ್ಮಕ್ಕೆ ಹೊಸತ್ತೊಂದು ವ್ಯಾಖ್ಯಾನವನ್ನು ಕೊಟ್ಟಿದ್ದಾನೆ ಶ್ರೀಕೃಷ್ಣ ಮಹಾಭಾರತದಲ್ಲಿ. ಹಾಗಾಗಿ ಕರ್ಣನಿಗೆ ಸಾಧ್ಯವಾಗಲಿಲ್ಲಲ್ಲ, ಇಷ್ಟೊಂದು ಶೌರ್ಯ ಇದ್ರೂ ಕೂಡ ಅದು ಯಾಕೆ ಅರ್ಜುನನಿಗೆ ಸಾಧ್ಯವಾಯಿತು? ಅರ್ಜುನ ಏನು ಕಳಪೆ ಮಟ್ಟದ ಬಿಲ್ಗಾರ ಅಂತಲ್ಲ, ಆದರೂ ಕರ್ಣನ ಶ್ರೇಷ್ಠತೆ ಸ್ವಲ್ಪ ಹೆಚ್ಚಿತ್ತು. ಯಾಕೆ ಅಂದರೆ ಅರ್ಜುನನಲ್ಲಿತ್ತು ಪ್ರಾಮಾಣಿಕತೆ, ಅರ್ಜುನನಲ್ಲಿತ್ತು ಸತ್ಯ, ಧರ್ಮ, ನ್ಯಾಯಸಂಧತೆ, ಇದೆಲ್ಲ ಪ್ರಾಮಾಣಿಕತೆ ಇತ್ತು. ಹಾಗಾಗಿ ಭಗವಂತನಿಗೆ ಪ್ರೀತಿ ಪಾತ್ರನಾದ ಅರ್ಜುನ ಅಂತ. ನಾವಿವತ್ತು ಯಾವಾಗಲೂ ಕೂಡ ನಮ್ಮ ಮಕ್ಕಳಲ್ಲಿ ಈ ಗುಣವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಪಡಬೇಕು. ಯಾಕೆ ಆ ಶ್ರೇಷ್ಠವಾದಂತಹ ಬಿಲ್ಗಾರ ಅಂತ ಹೇಳಿ ಕರ್ಣನನ್ನು ಆದರಿಸಲಿಲ್ಲ ನೋಡಿ ಶ್ರೀಕೃಷ್ಣ, ಅರ್ಜುನನ ಹತ್ರ ಬಂದ. ಇವತ್ತು ನಾವು ಅತ್ಯಂತ ಹೆಚ್ಚು ಅಂಕ ಪಡಿತೀರಿ ನೀವು, ಅತ್ಯಂತ ಹೆಚ್ಚು ಮಾರ್ಕು ತೆಕ್ಕೊಳ್ತಾನೆ ನಮ್ಮ ಮಗು ಅಂತ ಹೇಳಿ ಆ ಮಗುವನ್ನು ಹೆಚ್ಚಿಗೆ ಮುದ್ದಿಸುವುದಿರ್ಬೋದು, ಅಥವಾ ನೀನು ಅತ್ಯಂತ ಹೆಚ್ಚು ಅಂಕ ತೆಗೀತಿ, ನಿನ್ನ ತರಗತಿಯಲ್ಲಿ ಎಲ್ಲರಿಗಿಂತ ಮುಂದಿದ್ದಿ ನೀನು, ಅದಕ್ಕೆ ನನಗೆ ನೀನು ಪ್ರೀತಿ, ನೀನು ನನಗೆ ಪ್ರೀತಿ ಪಾತ್ರ ಅಂತ ಮಕ್ಕಳನ್ನು ಹೇಳಬೇಡಿ. ಮಾರ್ಕು ತೆಗೆಯುವುದರಿಂದ ನಮಗೆ ಮಕ್ಕಳು ಅತ್ಯಂತ ಹೆಚ್ಚು ಪ್ರೀತಿ ಪಾತ್ರರಾಗಬಾರದು. ನಿನ್ನ ಮಾರ್ಕಿಗೋಸ್ಕರ ನಿನ್ನನ್ನು ನಾನು ಪ್ರೀತಿಸ್ತೇನೆ ಅಂತ ಹೇಳಬಾರ್ದು. ಮಾರ್ಕು ಎಲ್ಲಿವರೆಗೆ ಬರ್ತದೆ? ನೀನು ಸತ್ಯವಂತ, ನೀನು ಪ್ರಾಮಾಣಿಕ, ನಿನ್ನಲ್ಲಿ ಸತ್ಯನಿಷ್ಠೆ ಉಂಟು, ನೀನು ಸತ್ಯದ ದಾರಿಯಲ್ಲಿ ನಡೆಯುತ್ತಿ, ನೀನು ಸುಳ್ಳು ಹೇಳುವುದಿಲ್ಲ, ನೀನು ಧರ್ಮಾಚರಣೆ ಮಾಡ್ತಿ, ಆ ಕಾರಣಕ್ಕೆ ನೀನು ನನಗೆ ಇಷ್ಟ ಅಂತ ನಾವು ಹೇಳಬೇಕು. ಅರ್ಜುನನಲ್ಲಿದ್ದಂತಹ ಗುಣಗಳು ಮಕ್ಕಳಲ್ಲಿ ಬೆಳೆಸಲಿಕ್ಕೆ ನಾವು ಪ್ರಯತ್ನ ಮಾಡಬೇಕೇ ಹೊರತು ಹೆಚ್ಚಿನ ಅಂಕ ತೆಕ್ಕೋ ಅದಕ್ಕೆ ನೀನು ನನಗೆ ಪ್ರಿಯನಾಗತಿ ಅಂತ ಹೇಳುವಂತಹ ಮಾತನ್ನು ಮಕ್ಕಳಲ್ಲಿ ಹೇಳಬಾರದು. ಮೌಲ್ಯಗಳನ್ನು ನಾವು ಮಕ್ಕಳಲ್ಲಿ ವರ್ಧಿಸಲಿಕ್ಕೆ ಪ್ರಯತ್ನ ಪಡಬೇಕು ನಾವು. ಇದೆಲ್ಲ ನಾವು ನಮ್ಮ ಜೀವನಕ್ಕೆ ಅಪ್ಲೈ ಮಾಡಿಕೊಂಡು ನಾವು ಇದನ್ನೆಲ್ಲ ನೋಡಬೇಕು, ಕೇವಲ ಕಥೆಯಾಗಿ ನೋಡುವಂಥದ್ದಲ್ಲ ರಾಮಾಯಣ ಮಹಾಭಾರತಗಳನ್ನು ಅಂತ. ಹಾಗಾಗಿ ಸತ್ಯಸಂಧತೆ ಇದ್ದದ್ರಿಂದ ಇವರ ಶೌರ್ಯವನ್ನು ಮಾತ್ರ ನೋಡಿದ್ದಲ್ಲ, ಆ ಪ್ರಾಮಾಣಿಕತೆ ಇತ್ತು ನೋಡಿ, ಆ ಕಾರಣಕ್ಕೆ ಭಗವಂತ ಅರ್ಜುನನನ್ನು ಆರಿಸಿಕೊಂಡ. ಪ್ರಾಮಾಣಿಕತೆ ಇದ್ದದ್ರಿಂದ ಪಾಂಡವರನ್ನು ಆರಿಸಿಕೊಂಡನೇ ಹೊರತು ಬಂಧು ಪ್ರೇಮದಿಂದ ಅಲ್ಲ. ಹಾಗಾಗಿ ಎರಡನೇ ಕ್ವಾಲಿಟಿ, ಎರಡನೆಯ ಲಕ್ಷಣ ಏನು ಅಂದರೆ, ಎರಡನೆಯ ಮಹಾತ್ಮ್ಯ ಏನು ಮಹಾಭಾರತದ್ದು, ಪಾಂಡವಾನಾಂಚ ಸತ್ಯತಾಂ. ಮೂರನೆಯದ್ದು ದುರ್ವರ್ತಂ ಧಾತ್ರರಾಷ್ಟ್ರಾಣಾಂ. ದುರ್ಯೋಧನಾದಿಗಳ ಅಂದರೆ ಧೃತರಾಷ್ಟ್ರನ ಮಕ್ಕಳು ಧರ್ತರಾಷ್ಟ್ರರು, ಅವರ ಆ ಒಂದು ಕೆಟ್ಟತನ ಎಷ್ಟಿತ್ತು, ದುರ್ವರ್ತನೆ ಎಷ್ಟಿತ್ತು ಅಂತ ನಾವು ನೋಡಬೇಕಾದ್ರೆ ಮಹಾಭಾರತದಲ್ಲಿ ಸಂಪೂರ್ಣ ಹೇಳ್ತಾರೆ. ಕಲಿಪುರುಷ ಅವನು ದುರ್ಯೋಧನ ಎಷ್ಟರ ಮಟ್ಟಿಗೆ ಮುಟ್ಟಿದ್ದ ಅಂತ. ಆ ತುಂಬಿದ ಸಭೆಯಲ್ಲಿ ಹೆಣ್ಣೊಬ್ಬಳ ವಸ್ತ್ರಾಪಹರಣ ಮಾಡಿ ಅವಳನ್ನು ನಗ್ನವಾಗಿ ನಿಲ್ಲಿಸುವ ಪ್ರಯತ್ನವನ್ನು ಮಾಡ್ತಾನಲ್ಲ, ಅದರ ಮಿತಿ ಮೀರಿ ಆತ ತಾಯಿಗಳು ಅಂತ ಅದರ ಬಗ್ಗೆ ಎಲ್ಲ ನಾವು ಮುಂದೆ ನೋಡುವ. ಅಂತೂ ಆ ರೀತಿಯಾದಂತಹ ದುಷ್ಟರಾಗಿದ್ದರು ಕೌರವರು. ಹಾಗಾಗಿ ಆ ಕೌರವರ ದುರ್ವರ್ತನೆಯನ್ನು ಮಹಾಭಾರತ ನಮಗೆ ತೋರಿಸಿಕೊಡುತ್ತದೆ, ಎಷ್ಟರ ಮಟ್ಟಿಗೆ ಕೆಟ್ಟವರಾಗಬಹುದು ಅಂತ ಹೇಳುವಂಥದ್ದು. ವಿಸ್ತರಂ ಕುರುವಂಶಸ್ಯ, ಕುರುವಂಶದ ಆ ವಿಸ್ತಾರ ಎಷ್ಟಿತ್ತು ಅಂತ ಆದಿಪರ್ವದ ಪ್ರಾರಂಭದಲ್ಲೇ ಕೊಡ್ತಾರೆ. ಆ ಕುರುವಂಶ, ಭೃಗುವಂಶ, ಇದರದ್ದೆಲ್ಲವನ್ನು ಕೂಡ ಅನೇಕ ಪರ್ವಗಳು ನಾವು ಮಹಾಭಾರತದಲ್ಲಿ ಕಾಣುತ್ತೇವೆ. ಎಲ್ಲಿಂದ ಚಂದ್ರನಿಂದ ಶುರುವಾದಂತಹ ವಂಶ, ಚಂದ್ರನಿಂದ ಬುಧ, ಬುಧನಿಂದ ಇಳ, ಇಳಾನಿಂದ ಪುರೂರವ, ಪುರೂರವನಿಂದ ಮತ್ತೆ ನಹುಷ, ಹೀಗೆ ನಹುಷನಿಂದ ಯಯಾತಿ, ಯಯಾತಿಗೆ ಶರ್ಮಿಷ್ಠೆ ದೇವಯಾನಿಯಲ್ಲಿ ಮತ್ತೆ ಮಕ್ಕಳು, ಹೀಗೆ ಇದನ್ನೆಲ್ಲವನ್ನೂ ಕೂಡ ನಾವು ಮಹಾಭಾರತದಲ್ಲಿ ಚಿಂತನೆಯನ್ನು ಮಾಡ್ತೇವೆ. ಹೀಗೆ ವಿಸ್ತರಂ ಕುರುವಂಶಸ್ಯ, ಕುರುವಂಶದ ವಿಸ್ತಾರವನ್ನು ನಾವು ಮಹಾಭಾರತದಲ್ಲೇ ನೋಡಬಹುದು. ಮುಂದೆ ಬರುವಂಥದ್ದೇ ಗಾಂಧಾರ್ಯ ಸತ್ಯಶೀಲತಾಂ.
ಗಾಂಧಾರಿಯ ಸತ್ಯಶೀಲತೆ ಅದು ಎಷ್ಟಿತ್ತು ಅಂತ ಹೇಳುವಂಥದ್ದು. ಕೆಲವೊಂದು ಕ್ಷಣದಲ್ಲಿ ಪುತ್ರ ವ್ಯಾಮೋಹಕ್ಕೆ ಹೋಗಿ ತಾಯಿಯಾಗಿ ಅವಳು ಕೆಲವೊಂದು ಕಡೆ ಎಡವಿರಬಹುದು. ಆದರೆ ಗಾಂಧಾರಿ ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ದುರ್ಯೋಧನನಿಗೆ ತಾನು ಬುದ್ಧಿಮಾತು ಹೇಳ್ತಿದ್ಲು, ಬೇಡ, ಈ ಯುದ್ಧಕ್ಕೆ ನೀನು ಹೋಗಬೇಡ, ನಮ್ಮ ಕುಲನಾಶವಾಗುತ್ತದೆ, ಭೀಷ್ಮ ದ್ರೋಣರು ಹೇಳುವುದನ್ನು ಕೇಳು, ವಿದುರನ ಹಾದಿಯಲ್ಲಿ ನಡೆ, ಈ ರೀತಿ ಮಾಡಬೇಡ ಅಂತ ಪದೇ ಪದೇ ಎಚ್ಚರಿಸ್ತಾ ಇದ್ದವಳು ಗಾಂಧಾರಿ. ಹೇಳ್ತಾಳೆ, ಅವರ ಪಕ್ಷದಲ್ಲಿ ಕೃಷ್ಣನಿದ್ದಾನೆ, ಎಲ್ಲಿ ಕೃಷ್ಣನಿದ್ದಾನೋ ಅಲ್ಲಿ ಜಯ. ಯಾಕೆ ಅಂದರೆ ಧರ್ಮ ಇದ್ದಲ್ಲಿ ಮಾತ್ರ ಕೃಷ್ಣ ನಿಲ್ಲಕ್ಕೆ ಸಾಧ್ಯ. ಕೃಷ್ಣನಿದ್ದಾನೆ ಜೊತೆಯಲ್ಲಿ ಅಂತ ಹೇಳಿ ಆದರೆ ಅಲ್ಲಿಗೆ ಜಯ ಖಂಡಿತ. ಮಕ್ಕಳೇ, ನಿಮಗಿನ್ನೂ ಅರ್ಥವಾಗುವುದಿಲ್ವಾ? ಯಾಕೆ ಕೃಷ್ಣನನ್ನು ಸಾಮಾನ್ಯ ಅಂತ ನೀವು ತಿಳ್ಕೊಳ್ತೀರಿ? ಯಥೋ ಕೃಷ್ಣ ತಥೋ ಧರ್ಮ, ಯಥೋ ಧರ್ಮ ತಥೋ ಜಯ ಅಂತ. ಧರ್ಮ ಇದ್ದಲ್ಲೇ ಕೃಷ್ಣನಿರುವುದು, ಕೃಷ್ಣನಿದ್ದಲ್ಲಿ ಅಪಜಯ ಅಂತ ಹೇಳುವಂಥದ್ದು ಇಲ್ಲ ಅಂತ ಹೇಳ್ತಾಳೆ. ಮುಂದೆ ಬರುವಂಥದ್ದೇ ಕ್ಷತ್ತು ಪ್ರಜ್ಞಾಂ ಅಂತ. ಕ್ಷತ್ತು ಅಂತ ಹೇಳಿದರೆ ಅವನು ವಿದುರ, ವಿಧುರ ಅಲ್ಲ, ದೂವಿಗೆ ಮಹಾಪ್ರಾಣವನ್ನು ಹಾಕಿ ಹೇಳ್ತಾರೆ ಅನೇಕರು. ವಿಧುರ ಅಲ್ಲ, ಅದು ವಿದುರ, ಅವನು ವಿದುರ. ವಿದುರ ಯಾಕೆ ಅವನಲ್ಲಿರುವಂತಹ ಸತ್ಯನಿಷ್ಠೆ, ಅವನೂ ಕೂಡ ಇದೇ ಕುರುವಂಶದಲ್ಲಿ ಬಂದವನು, ವೇದವ್ಯಾಸರಿಂದ ದಾಸಿಯಲ್ಲಿ ತಾನು ಬಂದವನು ಈ ವಿದುರ. ಆದರೆ ಅವನನ್ನು ದಾಸೀ ಪುತ್ರ, ನೀನು ಶೂದ್ರಯೋನಿಯಲ್ಲಿ ಬಂದಿದ್ದಿ ಅಂತ ತಿರಸ್ಕಾರ ಮಾಡ್ತಾನೆ ಧೃತರಾಷ್ಟ್ರ ಮುಂತಾದಂಥವರು. ಆದರೆ ಪಾಂಡುವಿಗೆ ಪ್ರೀತಿ ಇತ್ತು ಹಾಗೂ ಭೀಷ್ಮಾಚಾರ್ಯರ ಅನುಗ್ರಹದಿಂದ ಅವನು ಧೃತರಾಷ್ಟ್ರನಿಗೆ ಮಂತ್ರಿಯಾಗಿ ಬರ್ತಾನೆ. ಹಾಗೂ ಕಾಲಕ್ರಮೇಣ ಧೃತರಾಷ್ಟ್ರ ತನ್ನ ಮನಸ್ಸಿನ ಮಾತನ್ನೆಲ್ಲವನ್ನೂ ಕೂಡ ಸಂಜಯನಲ್ಲಿ ಹಾಗೂ ವಿದುರನಲ್ಲಿ ತಾನು ಹೇಳ್ತಾ ಹೋಗ್ತಾನೆ. ಈ ವಿದುರ ಬಹಳಷ್ಟು ಕಾಲ ಬುದ್ಧಿವಾತವನ್ನು ಹೇಳಿದ್ದಾನೆ, ಬಹಳಷ್ಟು ಪ್ರಯತ್ನವನ್ನು ಮಾಡಿದ್ದಾನೆ ದುರ್ಯೋಧನನಿಗೆ. ಸಾಕು ಇದು ಯುದ್ಧ, ಇದು ಬೇಡ, ನಿಲ್ಲಿಸು, ನಾಶವಾಗುತ್ತದೆ, ಅಲ್ಲಿ ಕೃಷ್ಣನಿದ್ದಾನೆ, ಅನೇಕ ತೊಂದರೆಗಳಾಗ್ತದೆ, ಯುದ್ಧಕ್ಕೆ ಕಾರಣ ನೀನಾಗಬೇಡ ಅಂತ ಅನೇಕ ಬಾರಿ ತಾನು ಹೇಳಿದ್ದಾನೆ. ಆದರೆ ಯಾವುದನ್ನು ಕೇಳುವಂತಹ ಪರಿಸ್ಥಿತಿಯಲ್ಲಿ ದುರ್ಯೋಧನ ಇಲ್ಲ, ತೊತ್ತಿನ ಮಗ ಅಂತ ಅವನನ್ನು ದೂರ ಮಾಡ್ತಾನೆ. ಕೊನೆಗೆ ಯಾವಾಗ ಈ ದೊಡ್ಡ ಯುದ್ಧ, ಕುರುಕ್ಷೇತ್ರ ಯುದ್ಧ ತೀರ್ಮಾನವಾಯಿತೋ ಆಗ ವಿದುರ ತಾನು ತೀರ್ಥಯಾತ್ರೆಗೆ ಅಂತ ಹೋಗ್ತಾನೆ. ಅಂತಹ ಈ ಘೋರತೆಯ ಸಂಕಷ್ಟವನ್ನು ತಂದಿಟ್ಟಿದ್ದ ಹಾಳು ದುರ್ಯೋಧನ, ಈ ಯುದ್ಧವನ್ನು ನಾನು ನೋಡ್ಲಿಕ್ಕಾಗುವುದಿಲ್ಲ, ನನಗೆ ಬೇಡ ಅಂತ ತಾನು ಹೋದವನು ವಿದುರ. ಅವನ ಆ ಪ್ರಜ್ಞೆ, ಸಮಯ ಪ್ರಜ್ಞೆ ಎಷ್ಟಿತ್ತು ಅಂತ ಹೇಳುವಂಥದ್ದು. ಆಗಾಗ ಯಾವಾಗೆಲ್ಲ ಪಾಂಡವರಿಗೆ ಗುಪ್ತ ಸೂಚನೆಗಳನ್ನು ಕಳುಹಿಸಬೇಕಾಗ್ತದೋ ಆಗ ಎಲ್ಲ ತನ್ನ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ತಾನು ಮಂತ್ರಿ ಬೇರೆ ನೋಡಿ, ತಾನು ಗುಪ್ತವಾಗಿ ರಹಸ್ಯವಾಗಿ ಸಂದೇಶಗಳನ್ನೆಲ್ಲ ಪಾಂಡವರಿಗೆ ಕಳಿಸ್ತಾನೆ. ಇದನ್ನೆಲ್ಲವನ್ನು ನಾವು ಮುಂದೆ ನೋಡುವವರಿದ್ದೇವೆ ಮಹಾಭಾರತದ ಆ ಚಿಂತನೆಯಲ್ಲಿ. ಹೀಗಾಗಿ ಕ್ಷತ್ತುವಿನ ಆ ಸಮಯ ಪ್ರಜ್ಞೆ, ಅವನ ಧರ್ಮನಿಷ್ಠೆ, ಅವನ ಸತ್ಯಸಂಧತೆ ಅಂದರೆ ವಿದುರನದು, ಇದೆಲ್ಲವೂ ನಾವು ಮಹಾಭಾರತದಲ್ಲಿ ನೋಡ್ತೇವೆ. ಕೊನೆಯದಾಗಿರುವಂಥದ್ದೇ ಧೃತಿಂ ಕುಂತ್ಯಾಹ, ಕುಂತಿಯ ಆ ಒಂದು ಧೈರ್ಯ ಎಷ್ಟಿತ್ತು ಅಂತ ಹೇಳುವಂಥದ್ದು. ಕುಂತಿ ಮಹಾನ್ ಧೈರ್ಯಶಾಲಿ.
ಎಂತೆಂಥ ಕಷ್ಟಗಳು ಆಕೆಯ ಜೀವನದಲ್ಲಿ ಬಂದಾಗಲೂ ಕೂಡ ಆಕೆ ಕಂಗೆಡಲಿಲ್ಲ. ಕುಂತಿಗೆ ಬಂದಂತಹ ಕಷ್ಟಗಳು ನಮಗೆ ಗೊತ್ತುಂಟು. ಅತ್ಯಂತ ಎಳವೆಯಲ್ಲಿಯೇ ತಾನು ಪಾಂಡುವನ್ನು ಕಳ್ಕೊಂಡವಳು, 5 ಮಕ್ಕಳು, ಮಾದ್ರಿಯೂ ತಾನಲ್ಲಿ ಸಹಗಮನ ಮಾಡ್ತಾಳೆ. ಆದರೆ ಆ ಮಕ್ಕಳನ್ನೂ ಕೂಡ ತಾನು ಪಡ್ಕೊಂಡು ತಾನು ಹಸ್ತಿನಾವತಿಗೆ ಬಂದು ಅಲ್ಲಿ ಅನಾಧಾರ ಅವಳಿಗೆ, ಯಾಕೆ ಯಾರೂ ಇಲ್ಲ, ಗಂಡ ಇಲ್ಲದಂತಹ ಮನೆಯಲ್ಲಿ ಆ ಹೆಂಗಸಿನ ಆ ಒಂದು ಪರಿಸ್ಥಿತಿ ಹೇಗಿರಬಹುದು ಅಂತ ಹೇಳುವಂಥದ್ದು ನಮಗೆ ಗೊತ್ತುಂಟು. ಮಕ್ಕಳಿಗೆ ಹಂತ ಹಂತವಾಗಿ ಒದಗುವಂತಹ ಕಷ್ಟಗಳು, ಆದರೆ ಆ ಕಷ್ಟಗಳೆಲ್ಲವನ್ನೂ ಕೂಡ ತಾನು ಎದುರಿಸಿ ಧರ್ಮ ಮಾರ್ಗದಲ್ಲೇ ನಡೆಯಿರಿ ಮಕ್ಕಳೇ ಅಂತ ತನ್ನ ಮಕ್ಕಳನ್ನು ತಾನು ಪ್ರೋತ್ಸಾಹಿಸಿ ತನ್ನ ಮಕ್ಕಳ ಜೊತೆಗೆ ನಿಂತು ಕೊನೆಗೂ ಕೂಡ ಕೃಷ್ಣನಲ್ಲಿ ನನಗೆ ಜೀವನದುದ್ದಕ್ಕೂ ಕಷ್ಟವನ್ನೇ ಕೊಡು ಭಗವಂತ ಕೃಷ್ಣ, ಯಾಕೆಂದರೆ ಕಷ್ಟ ಇಲ್ಲ ಅಂತಾದರೆ ನಿನ್ನನ್ನು ನಾನು ನೆನೆಸಿಕೊಳ್ಳದೇ ಇದ್ದೇನು, ನಿನ್ನನ್ನು ನಾನು ಚಿರಕಾಲ ನೆನೆಸಿಕೊಳ್ಳಬೇಕು, ನಿನ್ನ ಸ್ಮರಣೆ ನನ್ನ ಮನದಲ್ಲಿ ಬೇಕು, ಹಾಗಾಗಿ ನನಗೆ ಕಷ್ಟವನ್ನೇ ಕೊಡು ಅಂತ ಕೇಳಿದವಳು ಕುಂತಿ, ಧೃತಿಂ ಕುಂತ್ಯ ಅಂತ. ಹೀಗಾಗಿ ಈ 7 ಮಹಾಭಾರತದ ಮುಖ್ಯ ಲಕ್ಷಣಗಳನ್ನು ಹೇಳುತ್ತಾರೆ. ಇನ್ನು ಮುಂದೆ ಏನೆಲ್ಲ ವಿಚಾರಗಳುಂಟು ಮಹಾಭಾರತಕ್ಕೆ ನಿಧಾನವಾಗಿ ನಾವು ಪಾದಾರ್ಪಣೆಯನ್ನು ಮಾಡುವ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗುವ. ಶುಭವಾಗಲಿ ಎಲ್ಲರಿಗೂ ಕೂಡ. ಶ್ರೀಕೃಷ್ಣ ಅರ್ಪಣಮಸ್ತು.